ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಹಾಗೂ ಶೇರ್ ಮಾಡಿ ವಿಡಿಯೋವನ್ನು. ಸಂಘಜೀವಿಯಾದ ಮನುಷ್ಯರು ತಮ್ಮ ಸುತ್ತಮುತ್ತಲಿರುವ ಜನರನ್ನು ಸದಾಕಾಲ ಸಂತೋಷಪಡಿಸಲು ಸಾಧ್ಯವೇ ಇಲ್ಲ. ಭಾವನೆಗಳೊಂದಿಗೆ ಬದುಕುವ ಮನುಷ್ಯರಿಗೆ ಪ್ರತಿಕ್ಷಣವೂ ಉಂಟಾಗುವ ಭಾವನೆಗಳು ಬೇರೆ ಬೇರೆಯಾಗಿದ್ದು, ಎಲ್ಲರನ್ನೂ ಒಟ್ಟಿಗೆ ಅರ್ಥ ಮಾಡಿಕೊಳ್ಳುವುದು ಮತ್ತು ಸ್ಪಂದಿಸುವುದು ಕಷ್ಟಸಾಧ್ಯ. ಯಾವ ಮನುಷ್ಯರಿಗೆ ತನ್ನ ಇಷ್ಟದ ಪ್ರಕಾರ ಕೆಲಸ ಮಾಡುವ ಸಾಮರ್ಥ್ಯವಿದೆಯೋ ಅವರು ಜೀವನದಲ್ಲಿ ಬರುವ ಎಲ್ಲ ಸಂದರ್ಭಗಳನ್ನು ಅತ್ಯಂತ ಸರಿಯಾಗಿ ನಿಭಾಯಿಸುತ್ತಾರೆ. ಏಕೆಂದರೆ ಅವರಿಗೆ ಸ್ವಂತ ತೀರ್ಮಾನ ತೆಗೆದುಕೊಳ್ಳುವ ಶಕ್ತಿ ಇರುತ್ತದೆ. ಮದುವೆ ಎನ್ನುವುದು ಕೇವಲ ಜೀವಗಳ ಬಂಧ ಮಾತ್ರವಲ್ಲ. ಜೀವದ ಜೊತೆಯಲ್ಲಿ ಬೆರೆತಿರುವ ಆಚಾರ ವಿಚಾರ, ಸಂಸ್ಕೃತಿ, ನಂಬಿಕೆ, ಸಂವೇದನೆಗಳು, ಸ್ವಭಾವ, ಪರಸ್ಪರ ಸಹಕಾರ, ಸಹಾಯ, ಪ್ರೋತ್ಸಾಹ, ಅರಿತು ಬೆರೆತುಕೊಳ್ಳುವಿಕೆ ಎಲ್ಲವೂ ಎಲ್ಲವೂ ಸೇರಿವೆ. ಜನರು ಹಣ ಕಡಿಮೆ ಇರುವವರನ್ನು ತುಚ್ಛವಾಗಿ ಕಾಣುತ್ತಾರೆ ಎನ್ನುವುದು ಎಲ್ಲ ಸಂದರ್ಭಗಳಲ್ಲಿಯೂ ಸರಿಯಲ್ಲ. ಹಲವು ಬಾರಿ ಹಣಕ್ಕಿಂತ ಗುಣವೇ ಮೇಲುಗೈ ಸಾಧಿಸುತ್ತದೆ ಮತ್ತು ಹೆಚ್ಚು ಗೌರವಕ್ಕೂ ಪಾತ್ರವಾಗುತ್ತದೆ. ಹಿಂದೆ ನಿಂತು ನೋಡುವವರಿಗಿಂತ ಜೊತೆಯಲ್ಲಿದ್ದು ಕೆಲಸದಲ್ಲಿ ಕೈಜೋಡಿಸಿ ಸಹಾಯ ಮಾಡುವವರು ಸಾವಿರ ಪಟ್ಟು ಉತ್ತಮರು. ಏಕೆಂದರೆ ಕೆಲಸ ಮತ್ತು ಒತ್ತಡವನ್ನು ನಿಭಾಯಿಸುವ ಚಾಕಚಕ್ಯತೆಯನ್ನು ಇವರು ಹೊಂದಿರುತ್ತಾರೆ ಮತ್ತು ಅವಶ್ಯಕತೆ ಇದ್ದಾಗ ಸಹಕರಿಸುವ ಉತ್ತಮ ಗುಣವನ್ನು ಇವರು ಹೊಂದಿರುತ್ತಾರೆ. ಅನುಷ್ಠಾನಕ್ಕೆ ತರಲಾಗದ ಯಾವ ವಿದ್ಯೆಯನ್ನೂ ಕಲಿಯುವ ಅವಶ್ಯಕತೆಯಿಲ್ಲ. ಏಕೆಂದರೆ ಬಳಸಲು ಆಗದ ಯಾವುದೇ ವಸ್ತು ಅಥವಾ ವಿಷಯವು ಪ್ರಯೋಜನವಿಲ್ಲದ್ದು ಹಾಗೂ ಜಡವಾದದ್ದು. ವಸ್ತು ವಿಷಯಗಳು ಬಳಸಲ್ಪಟ್ಟಾಗ ಮಾತ್ರ ಗತಿಶೀಲತೆಯನ್ನು ಪಡೆದುಕೊಂಡು ಪ್ರಗತಿಗೆ ಕಾರಣವಾಗುತ್ತವೆ. ಸಕಾರಾತ್ಮಕ ಮನೋಭಾವ ಸದಾಕಾಲ ಇತರರನ್ನು ಬೆಳೆಸುವತ್ತ ಕ್ರಿಯಾಶೀಲವಾಗಿರುತ್ತದೆ. ಕಾರ್ಯಸಾಧನೆಯ ಪ್ರತಿ ಹಂತದಲ್ಲಿ ಹಾಕುವ ಪ್ರಯತ್ನ ಮತ್ತು ಬರುವ ಫಲಿತಾಂಶ ಇವೆರಡರಲ್ಲಿ ಸಾಮರಸ್ಯ ಕಾಯ್ದುಕೊಳ್ಳುವ ಸಾಮರ್ಥ್ಯವನ್ನು ಖಂಡಿತ ಬೆಳೆಸಿಕೊಳ್ಳಬೇಕು. ಈ ಜಗತ್ತು ಚಲನಶೀಲತೆಯನ್ನು ಹೊಂದಿದೆ. ನಿತ್ಯ ನಿರಂತರವಾಗಿ ಬದಲಾಗುತ್ತಲೇ ಇರುತ್ತದೆ. ಓಡುವ ಜಗತ್ತಿನ ಜೊತೆಗೆ ಸಾಗಲು ಬೇಕಾಗುವ ಗಟ್ಟಿತನವನ್ನು ಪ್ರತಿಯೊಬ್ಬರೂ ಗಳಿಸಿಕೊಂಡಾಗ ಮಾತ್ರ ವೈವಿಧ್ಯಮಯವಾದ ಬದುಕನ್ನು ನಡೆಸಬಹುದು. ಮನುಷ್ಯರಿಗೆ ತನ್ನಲ್ಲಿರುವ ಸ್ವಾಭಿಮಾನದ ಬಗೆಗಿನ ಅರಿವು ಸ್ಪಷ್ಟವಾಗಿದ್ದಾಗ ಮಾತ್ರ ಇನ್ನೊಬ್ಬರು ತಮಗೆ ಮಾಡುವ ಅವಮಾನದ ಆಳ ಮತ್ತು ನೋವಿನ ತೀವ್ರತೆಯನ್ನು ಸರಿಯಾಗಿ ಗುರುತಿಸಬಲ್ಲರು. ಹೇಡಿಗಳಿಗೆ ಆ ತರಹದ ಯಾವ ಸಂಚಲನೆಯೂ ಇರುವುದಿಲ್ಲ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಸ್ಕಾರ.